ನೋಡಿ, ಈ ಜೇನು ಕುಟುಂಬ ಫೇಲ್. ನೊಣಗಳು ನೋಡಿ ಎಷ್ಟು ಇದೆ ಅಂತ. ತ್ರೀ ಫ್ರೇಮಲ್ಲಿ ಫೈವ್ ಫ್ರೇಮಿನಷ್ಟಿದೆ. ಮತ್ತು ಫೇಲ್ ಅಂತ ಹೇಗೆ ಕಂಡುಹಿಡಿದೆ ಅಂದರೆ, ಮೆಚ್ ಮುಚ್ಚಳದಲ್ಲಿ ಮೇಣ, ಅದೇ ರೀತಿ ಎಂಟ್ರೆನ್ಸಲ್ಲಿ ಕೂಡ ಮೇಣ. ಈ ಥರ ಮೇಣ ಅನಿಸಿದರೆ ಫೇಲ್ ಅಂತ. ಮತ್ತು ನೋಡಿದೆ, ಒಳಗೆಲ್ಲ ಗ್ಲೇ ಆಗಿದೆ, ತುಂಬ ನೊಣಗಳು ಕಪ್ಪಾಗಿದೆ. ಇದನ್ನು ಬೇಕಾದರೆ ಮರ್ಜ್ ಮಾಡ್ಬೋದು, ಆದರೆ ನನಗೀಗ ಟೈಮ್ ಇಲ್ಲ. ಮರ್ಜ್ ಮಾಡಿದರೆ ಕೂಡ ಮತ್ತೆ ತುಂಬ ಕೆಲಸ ಇರ್ತದೆ, ಕೆಲವೊಂದು ಈಚೆ ಬರ್ತದೆ, ಪುನಃ ಅದನ್ನು ಮಾಡಬೇಕು. ಮಾಡೋದು ಇದಕ್ಕೆ ಮಾಡ್ಬೋದು ಮಾತ್ರ. ಇದಕ್ಕೆ ಇದರಲ್ಲಿ ಎರಡೇ ಫ್ರೇಮ್ ಇದೆ, ರಾಣಿ ಇದ್ದರೆ ಕೂಡ. ಇದರಲ್ಲಿ ಮೂರು ಫ್ರೇಮ್ ಇರುವ ಕಾರಣ ತುಂಬ ನೊಣಗಳ ಕಾರಣ ಅದನ್ನು ಮತ್ತೆ ಅಂದರೆ ಈ ಕಾಲೋನಿ ಸಣ್ಣ ಇದ್ದು, ಅಂದರೆ ಈಗ ನಾನು ಇದನ್ನು ಮರ್ಜ್ ಮಾಡಬೇಕಂದ್ರೆ ಸಿಕ್ಸ್ ಫ್ರೇಮ್ ಬಾಕ್ಸಿಗೆ ಮರ್ಜ್ ಮಾಡಬೇಕು, ಇದರ ಡಬ್ಬಲ್ ಇರಬೇಕು. ಯಾಕಂದರೆ ಅದನ್ನು ಕಂಟ್ರೋಲ್ ಮಾಡುವಷ್ಟು ಪವರ್ ಇನ್ನೊಂದು ಪೆಟ್ಟಿಗೆಗೆ ಇರಬೇಕು. ಇಲ್ಲಾಂದರೆ ಇವುಗಳ ಸಾಮ್ರಾಜ್ಯ ನಡೀತಾ ಇರ್ತದೆ, ಅಂದರೆ ಇವುಗಳು ಎಗ್ಲೆ ಮಾಡ್ತಾ ಇರ್ತದೆ. ಎಗ್ಲೆ ಮಾಡದ ಮಾಡದ ಥರ ನೋಡ್ಕೊಳ್ಬೇಕಂದ್ರೆ ಈ ಏರಿಯನ್ನೆಲ್ಲ ತೆಗೆದು ಇನ್ನೆರಡು ಇನ್ನು ಐದು ಫ್ರೇಮ್ ಇರೋ ಪೆಟ್ಟಿಗೆ ಮರ್ಜ್ ಮಾಡಿದರೆ ಒಳ್ಳೆಯದು. ಹಾಗೆ ಇದೊಂದು ಅಪ್ಡೇಟು. ನಾನು ಲಾಸ್ಟ್ ವೀಡಿಯೋದಲ್ಲಿ ತುಂಬ ನೊಣಗಳಿತ್ತಂತ ಹಾಕಿದ್ದೆ. ಇದೊಂದು ಬೇರೆ ಪೆಟ್ಟಿಗೆ, ಇದು ಹಾಂ ಪಾಲು ಮಾಡಿದ್ದು. ಅದರಲ್ಲಿ ಫೈವ್ ಫ್ರೇಮ್ ಇತ್ತು ಮೂಲದ್ರಲ್ಲಿ. ಅದು ಸಕ್ಸಸ್ ಆಗಿದೆ ಅಂತ ಗೊತ್ತಿಲ್ಲ, ನೋಡಬೇಕಷ್ಟೆ. ಹಾಗೆ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸುತ್ತೇನೆ.